ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇದು 9ನೇ ತರಗತಿಗೆ ಸಂಬಂಧಪಟ್ಟಂಥ ವಿಷಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇದು ನಿಮ್ಮ 2024ರಲ್ಲಿ ನಡೆಯುವಂಥ SA 2 question paper. ಅಂದರೆ 50ರಿಂದ 60 ಪ್ರಶ್ನೆಗಳು ಈ ಒಂದು ಕ್ವಶನ್ ಪೇಪರಿಂದ ಬರ್ತವೆ. ಇದು ಪ್ಯಾಟರ್ನ್ ಇರುವಂತಹ ಒಂದು ಕ್ವಶನ್ ಪೇಪರ್. ಓಕೆ, ಶುರು ಮಾಡೋಣ ಬನ್ನಿ. ಅಂಕಗಳು 80 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಸಮಯ 3 ಗಂಟೆ. ಹಾಗಾದರೆ ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರುವ ಮಾಹಿತಿ: ವಿದ್ಯಾರ್ಥಿಯ ಹೆಸರು, ವಿದ್ಯಾರ್ಥಿಯ ಶಾಟ್ ಸಂಖ್ಯೆ, ವಿದ್ಯಾರ್ಥಿಯ ಸಹಿ, ಶಾಲೆಯ ಡಯಸ್ ಕೋಡ್, ಶಾಲೆಯ ಹೆಸರು, ಕ್ಲಸ್ಟರ್, ಬ್ಲಾಕ್, ಜಿಲ್ಲೆ, ಇವೆಲ್ಲವೂ ಕೂಡ ನೀವು ಮಾಹಿತಿಯನ್ನು ಮೊಟ್ಟ ಮೊದಲು ಭರ್ತಿ ಮಾಡಬೇಕು. ಆಮೇಲೆ ನೀವು ನಿಮ್ಮ ಪರೀಕ್ಷೆಯನ್ನು ಪ್ರಾರಂಭಗೊಳಿಸಬೇಕು. ಮೊಟ್ಟ ಮೊದಲು ನಿಮಗೇನು ಮಾಡ್ತಾರೆ ಅಂದರೆ, ಭಾಗ ಎದಲ್ಲಿ ಇಲ್ಲಿ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಪ್ರಶ್ನೆಗಳನ್ನು ನೀಡ್ತಾರೆ. ಅಂದರೆ ರೋಮನ್ 1ನಲ್ಲಿ ಮೊಟ್ಟ ಮೊದಲು ಈ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮಲ್ಟಿಪಲ್ ಚಾಯ್ಸ್ಗಳನ್ನು ಕೊಡ್ತಾರೆ. ಹೌದಾ? ಮೊಟ್ಟ ಮೊದಲು ಮಲ್ಟಿಪಲ್ ಚಾಯ್ಸ್ಗಳನ್ನು. ಇಲ್ಲಿ ಬಲದ SI ಏಕಮಾನ ಯಾವುದು ಅಂದರೆ ಇಲ್ಲಿ joule and ampere, newton, hertz ಅಂತ ಕೊಟ್ಟಿದ್ದಾರೆ. ಅಂದರೆ ಯಾವುದಾದ್ರು ಇಲ್ಲಿ 4 ಆಪ್ಷನ್ಸ್ಗಳಲ್ಲಿ ಯಾವುದು ಸರಿಯಾಗಿದೆ ಆನ್ಸರ್? ಇವಾಗ ಉದಾಹರಣೆಗೆ ಸಿ ಇದ್ದರೆ ಸಿ ಅಂತ ಈ ಬಾಕ್ಸಲ್ಲಿ ಬರೆದು ಇಲ್ಲಿ ನ್ಯೂಟನ್ ಅಂತ ಬರಿಬೇಕಾಗತ್ತೆ. ಇದು ನಿಮ್ಮ ಒಂದು ಬರೆಯುವಂಥ ಮೆಥಡ್. ಓಕೆ, ಇವಾಗ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ, ಯಾವುದೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದು ನೋಡೋಣ ಬನ್ನಿ. ಭೂಗುರುತ್ವ ಯೋಗೋತ್ಕರ್ಷದ ಬೆಲೆ ಯಾವುದು? ಮೂರನೇ ಕ್ವಶನ್, ಮಾನವನಲ್ಲಿ ಶ್ರವಣ ಶಬ್ದ ಕೇಳುವಿಕೆ ವ್ಯಾಪ್ತಿ. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಭೂಮಿಯ ಮೇಲೆ ಒಂದು ವಸ್ತು 36 ತೂಗುತ್ತದೆ. ಚಂದ್ರನ ಮೇಲ್ಮೈ ಮೇಲೆ ಅದನ್ನು ಅಳೆದಾಗ ತೂಕವೆಷ್ಟು? ಅನುಕರಣವನ್ನು ಕಡಿಮೆ ಮಾಡುವ ಒಂದು ವಿಧಾನ ಸೂಚಿಸಿ. ಇದು ಐದನೇ ಪ್ರಶ್ನೆ. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ 3 × 2 = 6 ಅಂದರೆ 2 ಪ್ರಶ್ನೆಗಳನ್ನು ಬರೀಬೇಕು. ಒಂದು ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. ಇಲ್ಲಿ ಮುಖ್ಯವಾಗಿ ಇಲ್ಲಿ ರೋಮನ್ 3ಯಲ್ಲಿ ಬರುತ್ತೆ ಇದು. 2 ಮೋಟಾರ್ ವಾಹನಗಳು ಚಲಿಸಿದ ರೀತಿಯನ್ನು ಎ ಮತ್ತು ಬಿ ನಕ್ಷೆಗಳಲ್ಲಿ ನೀಡಲಾಗಿದೆ. ಗರಿಷ್ಠ 20 ಕಿಲೋಮೀಟರ್ ದೂರವನ್ನು ಅತಿ ಕಡಿಮೆ ಸಮಯದಲ್ಲಿ ತಲುಪಿರುವುದನ್ನು ಯಾವ ನಕ್ಷೆಯು ತೋರಿಸುತ್ತಿದೆ ಮತ್ತು ಏಕೆ ಅಂತ ಕೇಳಿದ್ದಾರೆ. ಹೌದಲ್ವಾ? ನೆಕ್ಸ್ಟ್ ಏಳನೇ ಪ್ರಶ್ನೆ, ಚಲನಶಕ್ತಿ ಮತ್ತು ಪ್ರಚನ್ನ ಶಕ್ತಿಯನ್ನು ವ್ಯಾಖ್ಯಾನಿಸಿ. ನೆಕ್ಸ್ಟ್ ಏಟ್ತ್ ಒನ್, ಪ್ರತಿಧ್ವನಿ ಎಂದರೇನು? ಪ್ರತಿಧ್ವನಿ ಕೇಳಲು ಇರಬೇಕಾದ ಕನಿಷ್ಠ ದೂರವೆಷ್ಟು? ಓಕೆ, ನೆಕ್ಸ್ಟು ರೋಮನ್ 4ರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಬೇಕು. ಅಂದರೆ 4 × 3 = 12. ಅಂದರೆ ಇಲ್ಲಿ ಪ್ರತಿ ಒಂದು ಪ್ರಶ್ನೆಗೆ 4 ಅಂಕಗಳನ್ನು ಇಲ್ಲಿ ನಿಗದಿಪಡಿಸಿರ್ತಾರೆ. ಓಕೆ, ಬನ್ನಿ ನೋಡೋಣ ಬನ್ನಿ.
ಒಂಬತ್ತನೇ ಪ್ರಶ್ನೆ, ಬಸ್ಸೊಂದರ ಚಲನೆಯ ದೂರ ಕಾಲ ನಕ್ಷೆಯ ಚಿತ್ರ ಈ ಕೆಳಗಿನ ದತ್ತಾಂಶಗಳ ಸಹಾಯದಿಂದ ನೀವು ರಚಿಸಬೇಕಾಗತ್ತೆ. ಎ ಪ್ರಶ್ನೆಗೆ ಬಸ್ಸು ಏಕರೂಪ ಚಲನೆಯನ್ನು ತೋರುತ್ತದೆ. ಬಿ, ಅದು 40 ನಿಮಿಷಗಳಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸಿದೆ. 40 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಬಸ್ಸು 80 ನಿಮಿಷ ತೆಗೆದುಕೊಂಡಿದೆ. ನೆಕ್ಸ್ಟು 10ನೇ ಪ್ರಶ್ನೆ, ಒಂದು ಕಾರು ಬೆಟ್ಟದ ತುದಿಯಿಂದ ಬೀಳುತ್ತಾ ಅದು ಒಂದು ಸೆಕೆಂಡಿನಲ್ಲಿ ನೆಲವನ್ನು ತಲುಪುತ್ತದೆ. ಎ, ಅದು ನೆಲಕ್ಕೆ ಅಪ್ಪಳಿಸಿದಾಗ ಅದರ ಜನ ಎಷ್ಟು? ಬಿ, ಒಂದು ಸೆಕೆಂಡ್ ಅವಧಿಯಲ್ಲಿ ಅದರ ಸರಾಸರಿ ಜವ ಎಷ್ಟು? ಸಿ, ನೆಲದಿಂದ ಬೆಟ್ಟದ ತುದಿಯು ಎಷ್ಟು ಎತ್ತರದಲ್ಲಿದೆ? ಓಕೆ, ಇದು ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟ್ 11ನೇ ಪ್ರಶ್ನೆ, ದೇಶವೊಂದರ ಹಡಗು ಆಳ ಸಮುದ್ರದಲ್ಲಿ ಮುಳುಗಿದೆ. ಮುಳುಗಿದ ಹಡಗನ್ನು ಪತ್ತೆ ಹಚ್ಚಲು ಮತ್ತೊಂದು ಹಡಗನ್ನು ಆ ಸ್ಥಳಕ್ಕೆ ಕಳುಹಿಸಲಾಗಿದೆ. ಹಾಗಾದರೆ ಪ್ರಶ್ನೆ 1, ಮುಳುಗಿ ಹೋಗಿರುವ ಹಡಗನ್ನು ಪತ್ತೆ ಹಚ್ಚಲು ಬಳಸುವ ಉಪಕರಣವನ್ನು ಹೆಸರಿಸಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಆ ಉಪಕರಣದ ವಿಸ್ತೃತ ರೂಪ ಬರೆಯಿರಿ. ಮೂರನೇ ಪ್ರಶ್ನೆ, ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ವಿವರಿಸಿ. ನೆಕ್ಸ್ಟ್ 12ನೇ ಪ್ರಶ್ನೆ, 15 kg ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯದ ಪ್ರಚನ ಶಕ್ತಿಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರ ಕಂಡುಹಿಡಿಯಿರಿ. ಓಕೆ, ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. 13ನೇ ಪ್ರಶ್ನೆ ನೋಡೋಣ. ನ್ಯೂಟನ್ ಚಲನೆಯ 3 ನಿಯಮಗಳನ್ನು ಬರೆದು ಮೂರನೇ ನಿಯಮಕ್ಕೆ ಒಂದು ಉದಾಹರಣೆ ಕೊಡಿ. ನೆಕ್ಸ್ಟ್ ಪ್ರಶ್ನೆ ಭಾಗ ಬಿ ನೋಡೋಣ, ರಸಾಯನ ವಿಜ್ಞಾನ. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ನೀವು ಬರೀಬೇಕಾಗತ್ತೆ. 2 × 1 = 2. ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಯಾವುದು? ಹೈಡ್ರೋಜನ್, ಆಕ್ಸಿಜನ್, ನೀರು, ಚಿನ್ನ. ಹೌದಾ? ಇದು ವಾತಾವರಣದ ಅಧಿಕ ಪ್ರಮಾಣದ ಅನಿಲ ಘಟಕ ಯಾವುದು? Oxygen, carbon dioxide, nitrogen, argon. ಇವಾಗ ಏಳನೇ ರೋಮನ್ 7 ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 4 × 1 = 4. ಬೇಸಿಗೆಯಲ್ಲಿ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ ಏಕೆ? ನೀಲಂಬಿತ ಮಿಶ್ರಣವು ಅಸ್ಥಿರ ಏಕೆ? ಸಮಸ್ಥಾನಿಗಳು ಎಂದರೇನು? ಆಮ್ಲ ಮಳೆ ಹೇಗೆ ಉಂಟಾಗುತ್ತದೆ? ಓಕೆ, ಏಟ್ತ್ ಒನ್ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. 3 × 2 = 6. ದ್ರವಣ ಬಿಂದು ಎಂದರೇನು? ಮಂಜುಗಡ್ಡೆಯ ದ್ರವಣ ಬಿಂದುವನ್ನು ತಿಳಿಸಿ. 21ನೇ ಪ್ರಶ್ನೆ, ಥಾಮ್ಸನ್ ರವರ ಪರಮಾಣು ಮಾದರಿಯ ಪ್ರತಿಪಾದನೆಗಳನ್ನು ವಿವರಿಸಿರಿ. 22ನೇ ಪ್ರಶ್ನೆ, ಪ್ರಕೃತಿಯಲ್ಲಿನ ಆಕ್ಸಿಜನ್ ಚಕ್ರದ ಒಂದು ಭಾಗವನ್ನು ಕೆಳಗೆ ನೀಡಿದೆ. 1, 2, 3 ಮತ್ತು 4 ಯಾವ ಪ್ರಕ್ರಿಯೆಗಳನ್ನು ಪ್ರತಿನಿಧಿಸುತ್ತವೆ? ಓಕೆ, ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 × 3 = 9. ಅಂದರೆ ಪ್ರತಿಯೊಂದು ಪ್ರಶ್ನೆಗೆ 3 ಅಂಕಗಳನ್ನು ನಿಗದಿಪಡಿಸಿರ್ತಾರೆ. 3 ಪ್ರಶ್ನೆಗಳನ್ನು ಮಾತ್ರ ನೀವು ಇಲ್ಲಿ ಬರಿಬೇಕಾಗುತ್ತೆ. ಅಮೋನಿಯಂ ಕ್ಲೋರೈಡ್ನ ಉತ್ಪತನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೀಬೇಕು. ನೆಕ್ಸ್ಟ್ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾದ ಮಿಶ್ರಣವೊಂದರ ಎರಡು ದ್ರವಗಳಾದ ಎ ಮತ್ತು ಬಿಗಳ ಕುದಿ ಬಿಂದುಗಳನ್ನು ಗಮನಿಸಬೇಕು. ಓಕೆನಾ? ಧಾತುವೊಂದರ ಎಲೆಕ್ಟ್ರಾನ್ ವಿನ್ಯಾಸವು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೆಳಗಿನ ದತ್ತಾಂಶಗಳನ್ನು ಬಳಸಿಕೊಂಡು ಕ್ಯಾಲ್ಸಿಯಂ ಕ್ಲೋರೈಡ್ ಮತ್ತು ಪೊಟ್ಯಾಸಿಯಂ ಕಾರ್ಬೋನೇಟ್ಗಳ ಅಣುರಾಶಿಯನ್ನು ಕಂಡುಹಿಡಿಬೇಕು ಇಲ್ಲಿ. ಓಕೆ, ಇವು ತುಂಬ ಇಂಪಾರ್ಟೆಂಟ್ ಇರ್ತವೆ. ನೆಕ್ಸ್ಟು ಇಲ್ಲಿ ಜೀವಶಾಸ್ತ್ರ ಭಾಗ ಸಿ ಮುಖಾಂತರ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಈ ನೋಡಿ, ಇಲ್ಲಿ 11ನೆಯ ಒಂದು ರೋಮನ್ನಲ್ಲಿ ನಿಮಗೆ 3 into 1 ಪುನಃ ಸೇಮ್ ಪ್ಯಾಟರ್ನ್ ಕೇಳಿರ್ತಾನೆ, ಮಲ್ಟಿಪಲ್ ಚಾಯ್ಸ್. ಜೀವಕೋಶದ ಶಕ್ತಿ ಕೇಂದ್ರವೆಂದು ಕರೆಯಲ್ಪಡುವ ಕಣದಂಗ ಯಾವುದು? ಗಾಳಿಯಿಂದ ಹರಡುವ ರೋಗಕ್ಕೆ ಇದು ಉದಾಹರಣೆ. ಹಾಲನ್ನು ಉತ್ಪಾದಿಸುವ ಉದ್ದೇಶಕ್ಕಾಗಿ ಸಾಕುವ ಪ್ರಾಣಿಗಳು ಯಾವುವು? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಏಡ್ಸ್ ವೈರಸ್ ಹರಡುವ ಯಾವುದಾದರೂ ಎರಡು ಸಂದರ್ಭಗಳನ್ನು ಪಟ್ಟಿ ಮಾಡಬೇಕು. ಜೇನುತುಪ್ಪದ ವಾಣಿಜ್ಯ ಉತ್ಪಾದನೆಗಾಗಿ ಬಳಸುವ ಸ್ಥಳೀಯ ಜೇನು ತಳಿಗಳನ್ನು ಹೆಸರಿಸಬೇಕು. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳು ಉತ್ತರಿಸಬೇಕು. ಓಕೆ, ಇದು ಮೇನ್ ಇಂಪಾರ್ಟೆಂಟ್ ಇರುವಂತಹ ಒಂದು ನಿಮಗೆ ಸೈನ್ಸ್ ಸಬ್ಜೆಕ್ಟಿಗೆ ಇರುವಂತಹ ಪ್ರಶ್ನೆ ಪತ್ರಿಕೆ. Okay, thank you friends, thank you.